ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ 7. ನಾನು ನಿನ್ನೆನೇ ಹೇಳಿದ್ದೆ, ಇವತ್ತ ಕಾಯಕ ನಿಷ್ಠೆಯನ್ನ ಎತ್ತಿ ಹೇಳಿದಂಥ ಶರಣ ಆಯ್ದಕ್ಕಿ ಮಾರಯ್ಯನವರ ವಚನವನ್ನ ವಾಚಿಸಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣ ಅಂತ. ಹೌದು, ಕಾಯಕವೇ ಕೈಲಾಸ ಅಂತ ಹೇಳಿದ್ದು ಬಸವಣ್ಣನವರಲ್ಲ, ಶರಣ ಆಯ್ದಕ್ಕಿ ಮಾರಯ್ಯ. ಹಂಗಂದ್ರ ಬಸವಣ್ಣನವ್ರು ಏನು ಹೇಳ್ತಾರ? ಬಸವಣ್ಣನವ್ರು ಹೇಳಿದ್ದು ಕಾಯವೇ ಕೈಲಾಸ ಅಂತ ಹೇಳಿ. ಕಾಯ ಅಂದ್ರ ಶರೀರ, ದೇಹವೇ ದೇಗುಲ ಅಂತಾರವರು. ಆದ್ರೆ ಶರಣ ಆಯ್ದಕ್ಕಿ ಮಾರಯ್ಯ ಕಾಯಕವೇ ಕೈಲಾಸ, ನಾವು ಮಾಡುವ ಕೆಲಸವೇ ಕೈಲಾಸ ಅಂತ ಹೇಳ್ತಾರೆ. ಆ ವಚನ ಹಿಂಗದ: ಕಾಯಕದಲ್ಲಿ ನಿರತರಾದರೆ ಗುರುಭಕ್ತಿಯಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳು ಅಂತ ಹೇಳಿ. ನಾವೆಲ್ಲ ನಮಗೆ ಬಹಳ ಪ್ರಮುಖ ಅಂತ ಅನ್ಸುವು ಗುರು, ಲಿಂಗ, ಜಂಗಮ, ಈ ತ್ರಿವಿಧಗಳು. ಗುರು, ಲಿಂಗ, ಜಂಗಮ. ಜಂಗಮ ಅಂತಂದ್ರೆ ಒಬ್ಬ ವ್ಯಕ್ತಿ, ಒಂದು ಜಾತಿ ಅಲ್ಲ. ನಮ್ಮ ಎದುರಿಗಿರುವ ಮತ್ತೊಬ್ಬ ಮನುಷ್ಯನನ್ನ ನಾವು ಜಂಗಮ ಅಂತ ಕರಿಬೋದು. ಈ ಮೂರಕ್ಕಿಂತಲೂ ಪ್ರಮುಖವಾದದ್ದು ಯಾವುದು? ಗುರುವಿಗಿಂತ, ಲಿಂಗಕ್ಕಿಂತ, ಜಂಗಮಕ್ಕಿಂತ ಮುಖ್ಯವಾದದ್ದು ಕಾಯಕ. ಯಾಕಂದ್ರ ದೇವರು ಕೂಡ ಆಗಿದ್ದು ಕಾಯಕದಿಂದಲೇ ಅಂತ ಹೇಳಿ ಕಾಯಕದ ಮಹತ್ವವನ್ನು ಎತ್ತಿ ಹಿಡಿತಾರ. ಅದಕ್ಕೆ ಅವ್ರಿಗೆ ಸಪೋರ್ಟ್ ಸಿಸ್ಟಮ್ ಆಗಿ ನಿಂತಿದ್ದು ಅವರ ಮಡದಿ ಆಯ್ದಕ್ಕಿ ಲಕ್ಕಮ್ಮ. ಅಕ್ಕಿಯನ್ನು ಆಯ್ದು ತಂದು ಅದರಿಂದ ಬಂದ ಧಾನ್ಯಗಳಿಂದ ದಾಸೋಹವನ್ನು ಮಾಡುವ ಕಾಯಕವನ್ನು ಈ ಶರಣ ದಂಪತಿಗಳಿಬ್ಬರೂ ಸೇರಿ ಮಾಡ್ತಿರ್ತಾರೆ. ಒಂದ್ಸಲ ಬಸವಣ್ಣನವರು ಇವ್ರಿಗೆ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಹೆಚ್ಚಿನ ಅಕ್ಕಿಗಳನ್ನು ಚೆಲ್ದಾಗ, ಆ ಹೆಚ್ಚಿನ ಅಕ್ಕಿಗಳನ್ನೆಲ್ಲ ಮಾರಯ್ಯ ಮನೆಗೆ ತಂದಾಗ ಆ ಲಕ್ಕಮ್ಮ ಅವುಗಳನ್ನು ನೋಡಿ, ಯಾಕೆ ತಂದ್ರಿ ಈ ಸಕ್ಕಿ ಆಸೆ ನಿಮಗೆ ಯಾಕ ಅಂತ ಹೇಳಿ ಕೇಳ್ತಾಳ. ಅಷ್ಟೇ ಅಲ್ಲ, ಇದು ನಿಮ್ಮ ಮನವೋ ಬಸವಣ್ಣನ ಅನುಮಾನದ ಚಿತ್ತವೋ ಅಂತ ಹೇಳಿ ಪ್ರಶ್ನೆನೂ ಮಾಡ್ತಾಳ. ಪ್ರಸ್ತುತ ಜಗತ್ತಿನ್ಯಾಗ ನಾವುಗಳಾದ್ರೆ ನಮ್ಮ ಗಂಡಂದ್ರಿಗೆ ಇನ್ನ ಇಷ್ಟು ಹೆಚ್ಚಿಂದ ಏನಾರ ತೊಗೊಂಬರ್ರಿ, ಯಾರಿಗಾರ ಹೊಡೆದು ತೊಗೊಂಬರ್ರಿ, ಕಿಶ ಹೊಡೆದು ತೊಗೊಂಬರ್ರಿ, ಲಂಚ ತೋರಿ ಮೋಸ ಮಾಡ್ರಿ ಅಂತ ಕಲಿಸ್ತೀವಿ. ಆದ್ರೆ ಆಕೆ ಹೆಚ್ಚಿನದನ್ನು ತಂದಿದ್ದನ್ನು ವಾಪಸ್ ಒಯ್ದು ಅಲ್ಲೇ ಬಿಸಾಡಿ ಬರ್ರಿ, ನಾವು ನಿಷ್ಠೆಯಿಂದ ನಮಗೆ ಏನು ಬೇಕು ಅದಿಷ್ಟನ್ನೇ ನಮ್ಮ ಕಾಯಕದಿಂದ ಗಳಿಸ್ಕೊಂಡು ಅದರಿಂದ ಬಂದಿದ್ದರಿಂದ ದಾನ ಮಾಡಬೇಕು ಅಂತ ಹೇಳಿ ಪತಿಯನ್ನು ಎಚ್ಚರಿಸ್ತಾಳ. ಅಂಥ ಶರಣ ದಂಪತಿಗಳನ್ನು ಶರಣ ಬಳಗ ಹೊಂದಿತ್ತು ಅನ್ನೋದೇ ಹೆಮ್ಮೆಯ ವಿಚಾರ. ಈ ಕಾಯಕ ತತ್ವವನ್ನು ಎತ್ತಿ ಹಿಡಿದಂಥ ಶರಣರು ಈ ಇಬ್ಬರು.
ನಾವು ಕೂಡ ನಾವು ಮಾಡುವ ಕಾಯಕ ಅದು ಸಣ್ಣದೇ ಇರ್ಬೋದು, ಕಸ ಗುಡಿಸು ಕಾಯಕನೂ ಶ್ರೇಷ್ಠವಾದದ್ದೇ. ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ನಾವು ಮಾಡೋ ಸಣ್ಣ ಸಣ್ಣ ಕೆಲಸನೂ ಭಕ್ತಿಯಿಂದ, ಅಷ್ಟೇ ಮುಖ್ಯವಾಗಿ ಪ್ರೀತಿಯಿಂದ ಮಾಡಿದಾಗ ಆ ಕಾಯಕ ದೇವರಿಗೆ ಸಲ್ತದ, ಆ ಕಾಯಕದ ಫಲ ಮನಸ್ಸಿಗೆ ಖುಷಿಯನ್ನು ನೀಡ್ತದ. ಅದನ್ನು ಈ ವಚನವನ್ನು ಅರ್ಥೈಸಿಕೊಂಡು ನಾವು ಮಾಡೋ ಕಾಯಕವನ್ನು ಪ್ರೀತಿಸೋಣ ಅಂತ ಹೇಳ್ತಾ ಇಂದಿನ ವಚನ ಮುಕ್ತಾಯ ಮಾಡ್ತೀನಿ. ಶರಣು ಶರಣಾರ್ಥಿ. ನಾಳೆ ಇನ್ನೊಂದು ವಚನ, ಮತ್ತೊಬ್ಬ ಶರಣರ ವಚನ. ಧನ್ಯವಾದ.